ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣ ನಿದ್ರೆಗೈದಳೆ ಜಪ ಕಾಣಿರು, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣ ನಡೆದುದೇ ಪಾವನ ಕಾಣಿರು, ಶರಣ ನುಡಿದುದೇ ಶಿವತತ್ವ ಕಾಣಿರು, ಕೂಡಲ ಸಂಗನ ಶರಣರ ಕಾಯವೇ ಕೈಲಾಸ ಕಾಣಿರು. ನಮ್ಮೆಲ್ಲರಿಗೆ ಆ ಸಕಲ ಶರಣರ ಜೀವನ ತತ್ವಗಳನ್ನ ಬಸವ ಪುರಾಣ ಮುಖೇನ ನಮ್ಮೆಲ್ಲರಿಗೆ ಉಣಬಡಿಸುತ್ತಿರುವಂತಹ ಪರಮ ಪೂಜ್ಯ ಶ್ರೀಗಳ ಅಮೃತಮಯ ವಾಣಿಗಳಿಗೆ ನಾವೆಲ್ಲ ಮನಸೋತಿದ್ದೇವೆ. ನಾವೆಲ್ಲ ಭಕ್ತರ ಅವರ ಆ ಕಂಠ ಸಿರಿಗೆ ಇನ್ನಷ್ಟು ಭಗವಂತ ಸಾಕಷ್ಟು ಶಕ್ತಿಯನ್ನ ಕೊಟ್ಟು ಇಂತಹ ಬಸವ ಪುರಾಣದ ಮೂಲಕ ಈ ನಾಡಿನ ಎಲ್ಲ ಜನತೆಯನ್ನ ಜಾಗೃತಗೊಳಿಸುವಂತಾಗಲಿ ಎಂಬ ಪ್ರಾರ್ಥನೆಯನ್ನ ಭಗವಂತನ ಪಾದಗಳಲ್ಲಿ ಅರ್ಪಿಸುತ್ತಾ ಇವತ್ತಿನ ಪ್ರಸಾದ ಸೇವೆಯನ್ನು ಮಾಡಿರ್ತಕ್ಕಂತಹ ಭಕ್ತ ದಂಪತಿಗಳಿಗೆ ಶ್ರೀಮಠದಿಂದ ಗೌರವ ಶ್ರೀರಕ್ಷೆ. ಮೊದಲನೇದಾಗಿ ಶ್ರೀ ಕೃಷ್ಣಪ್ಪ ದಾರಪ್ಪ ಲಮಾಣಿ ದಂಪತಿಗಳು ವೇದಿಕೆಗೆ ಆಗಮಿಸಿ ಪರಮ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆಯನ್ನ ಪಡೆದುಕೊಳ್ಳಬೇಕಂತ ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೇವೆ. ಶ್ರೀ ಕೃಷ್ಣಪ್ಪ ದಾರಪ್ಪ ಲಮಾಣಿ ದಂಪತಿಗಳು. ತದನಂತರ ಶ್ರೀ ತ್ರಯಂಬಕೇಶ್ವರ ಶಿವಪುತ್ರಪ್ಪ ಘಟ್ಟಿ ದಂಪತಿಗಳು ವೇದಿಕೆ ಆಗಮಿಸಿ ಪರಮ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆಯನ್ನ ಪಡೆದುಕೊಳ್ಳಬೇಕು. ದಯವಿಟ್ಟು ಯಾರು ತಾಯಂದ್ರು ಎದ್ದು ಹೋಗ್ಬೇಡ್ರಿ, ಪ್ಲೀಸ್. ದಯವಿಟ್ಟು ಯಾರು ಎದ್ದು ಹೋಗ್ಬೇಡ್ರಿ. ದಯವಿಟ್ಟು ಪೂಜ್ಯ ಶ್ರೀಗಳ ಅಷ್ಟೊಂದು ಹೇಳ್ತಾ ಇದ್ದಾರೆ, ತಾವು ಎದ್ದು ಹೋಗುವುದು ಅದು ಭೂಷಣವಲ್ಲ. ದಯವಿಟ್ಟು ಎದ್ದು ಹೋಗ್ಬೇಡ್ರಿ. ನಿಮಗಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಸಕಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ದಯವಿಟ್ಟು ಪುರಾಣ ಮಂಗಲದ ತರುವಾಯ ತೆರಳಬೇಕಂತ ಇಷ್ಟೊತ್ತು ಬಹಳ ಶಾಂತ ರೀತಿಯಾಗಿ ಕುಳಿತಿದ್ದೀರಿ. ಇವತ್ತಿನ ಪ್ರಸಾದ ಸೇವೆಯನ್ನು ಮಾಡಿರ್ತಕ್ಕಂತಹ ಶ್ರೀ ತ್ರಯಂಬಕೇಶ್ ಶಿವಪುತ್ರಪ್ಪ ಘಟ್ಟಿ ದಂಪತಿಗಳು ವೇದಿಕೆಗೆ ಆಗಮಿಸಿ ಪರಮಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆಯನ್ನು ಪಡೆದುಕೊಳ್ಳಬೇಕು. ಹಾಗೇನೆ ಶ್ರೀ ನರೇಂದ್ರ ಮಹಾರುದ್ರಪ್ಪ ಕಮ್ಮಾರ್ ಗಣೇಶ್ ಜ್ಯುವೆಲರ್ಸ್ ದಂಪತಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಿ ಪರಮಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆಯನ್ನ ಪಡೆದುಕೊಳ್ಬೇಕಂತ ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ. ತದನಂತರ ಶ್ರೀ ಗಂಗಾಧರ್ ಹನುಮಂತಗೌಡ ಗೌಡರ್ ದಂಪತಿಗಳು ವೇದಿಕೆಗೆ ಆಗಮಿಸಿ ಪರಮಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆಯನ್ನ ಪಡೆದುಕೊಳ್ಳಬೇಕು. ಮಾಡುವ ಭಕ್ತನ ಕಾಯ ಬಾಳೆಯ ಕಂಬದಂತಿರಬೇಕು, ಮೆಲ್ಲ ಮೆಲ್ಲನೆ ಹೊರೆ ಎತ್ತಿ ನೋಡಿದರೆ ಒಳಗೆ ಕೆಚ್ಚಿಲ್ಲದಿರಬೇಕು. ಮೇಲಾದ ಫಲವ ನಮ್ಮವರು ಬೀಜ ಸಹಿತ ನುಂಗಿದರು, ಎನಗಿನ್ನಾವ ಭಯವಿಲ್ಲ ಕಾಣ ಕೂಡಲ ಸಂಗಮ ದೇವ. ಇವತ್ತಿನ ಪ್ರಸಾದ ಸೇವೆಯನ್ನು ಮಾಡಿರ್ತಕ್ಕಂತಹ ಶ್ರೀ ಗಂಗಾಧರ್ ಹನುಮಗೌಡ ಹನುಮಂತಗೌಡ ಗೌಡರ್ ದಂಪತಿಗಳು ವೇದಿಕೆಗೆ ಆಗಮಿಸಬೇಕು. ಪರಮ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀ ರಕ್ಷೆಯನ್ನ ಪಡೆದುಕೊಳ್ಬೇಕಂತ ಆ ದಂಪತಿಗಳಲ್ಲಿ ವಿನಂತಿಸ್ತಾ ಇದ್ದೇವೆ. ತದನಂತರ ಬಣಗಾರ ಸಮಾಜದ ಇವತ್ತಿನ ಪ್ರಸಾದ ಸೇವೆಯನ್ನು ಮಾಡಿರ್ತಕ್ಕಂತಹ ಬಣಗಾರ ಸಮಾಜದ ಸದ್ಭಕ್ತರ ಪರವಾಗಿ ಇಬ್ಬರು ಹಿರಿಯರು ಬಂದು ಪರಮ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆಯನ್ನ ಪಡೆದುಕೊಳ್ಬೇಕಂತ ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಓಂ ಶ್ರೀ
ಬಣಗಾರ್ ಸಮಾಜದ ಸದ್ಭಕ್ತರ ಪರವಾಗಿ ಇಬ್ಬರು ಹಿರಿಯರು ದಯವಿಟ್ಟು ವೇದಿಕೆಗೆ ಆಗಮಿಸಿ ಪರಮ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆಯನ್ನ ಪಡೆದುಕೊಳ್ಬೇಕಂತ ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಬಸವಲಿಂಗಾಯ ನಮಃ.
ಸತ್ಯ ಶುದ್ಧ ಕಾಯಕವ ಮಾಡಿ ತಂದು ವಂಚನೆ ಇಲ್ಲದೆ ಪ್ರಪಂಚ ಇಳಿದು ನಿತ್ಯ ಜಂಗಮಕ್ಕೆ ದಾಸೋಹವ ಮಾಡುವ ಸದ್ಭಕ್ತನ ಹೃದಯದೊಳಗೆ ಅಚ್ಚೊನ್ ಅಚ್ಚೊತ್ತಿದಂತಿಪ್ಪ ಕಾಮಧೂಮ ಧೂಳೇಶ್ವರ. ಈ ಎಲ್ಲ ಪ್ರಸಾದ ಸೇವೆಯನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಮಾಡಿದಂತಹ ಈ ಎಲ್ಲ ಭಕ್ತ ದಂಪತಿಗಳಿಗೆ ಹಾಗೂ ಬಣಗಾರ ಸಮಾಜದ ಎಲ್ಲ ಭಕ್ತ ಬಂಧುಗಳಿಗೆ ಭಗವಂತ ಸಕಲ ಆಯುರಾರೋಗ್ಯ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಎಂಬತಕ್ಕಂತಹ ಪ್ರಾರ್ಥನೆಯನ್ನ ಭಗವಂತನ ಪಾದದಲ್ಲಿ ಅರ್ಪಿಸುತ್ತಾ,
ಓಂ ಶ್ರೀ ಗುರು
ಶ್ರೀ ನರೇಂದ್ರ ನಂದಕುಮಾರ್ ತೋಟ್ಗೇರ್ ಸೆಕೆಂಡ್ ಬೆಂಗಳೂರು ಅವರು ಕೂಡ, ಶ್ರೀ ನಂದಕುಮಾರ್ ಯಲ್ಲಪ್ಪ ತೋಟ್ಗೇರ್ ಸಾಕಿನ್ ಬೆಂಗಳೂರು ಅವರ ಪರವಾಗಿ ಇವತ್ತಿನ ಪ್ರಸಾದ ಸೇವೆಯನ್ನು ಮಾಡಿರ್ತಕ್ಕಂಥ ಅವರು ಕೂಡ ವೇದಿಕೆಗೆ ಆಗಮಿಸಿ ಇಲ್ಲ ಅವರು ಆತ್ಮೀಯರೇ, ಬಹಳ ಅದ್ಭುತವಾಗಿರ್ತಕ್ಕಂತಹ ಈ ಒಂದು ವೇದಿಕೆಯಲ್ಲಿ ಅಲ್ಲ ಈಗ ಪುರಾಣ ಮಂಗಲದ ಕರೆ ನಡೀತಾ ಇದೆ. ಇದು ಸಾರಿ ಸಾರಿ
ಈ ದಿನದ ಭಕ್ತಿ ಕಾಣಿಕೆ ಬಸವ ಪುರಾಣವನ್ನ ದಯಪಾಲಿಸಿದ ಪೂಜ್ಯರಿಗೆ ಹಾಗೂ ಗವಾಯಿಗಳಿಗೆ, ತಬಲವಾದಕರಿಗೆ, ವಯಲಿನ್ದವರಿಗೆ ಸೇರಿ ಶ್ರೀ ಮಾಮಲೇಶಪ್ಪ ಜಾಪಾಳ್ ಒಂದು ನೂರು ರೂಪಾಯಿ ಇಪ್ಪತ್ತೈದು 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 ಓರ್ವರಂತೆ. ಅದೇ ರೀತಿ ಶ್ರೀಮತಿ ಪಾರ್ವತವ್ವ ಭೀಮಪ್ಪ ಗೌಡರ್ ಒಂದು ನೂರ ಹತ್ತು ಓರ್ವರಿಗೆ ಇಪ್ಪತ್ತೇಳು ರೂಗಳಂತೆ. ಅದೇ ರೀತಿ ಶ್ರೀ ಹನುಮಂತಪ್ಪ ಬಸಪ್ಪ ಇಳಕಲ್ ಓರ್ವರಿಗೆ ನೂರ ಒಂದು ನೂರ ಒಂದರಂತೆ ನಾನ್ನೂರ ನಾಲ್ಕು ರೂಗಳನ್ನ ಕೊಟ್ಟಿದ್ದಾರೆ. ಪರಮ ಪೂಜ್ಯರಿಗೆ ಕಾಣಿಕೆ ಶ್ರೀಮತಿ ಶಂಕರನಾಗಪ್ಪ ಕುಣಿ ಮೆಂಚಿ ಒಂದು ನೂರ ಒಂದು, ಶ್ರೀಮತಿ ಮಹಾದೇವಿ ನಿಂಗಪ್ಪ ವಡವಡಿಗೆ ಐವತ್ತೊಂದು ರೂಪಾಯಿಗಳು, ಶ್ರೀಮತಿ ಶಾಂತವ್ವ ಈರಪ್ಪ ಗಂಜಿಹಾಳ್ ನೂರ ಒಂದು ರೂಗಳು, ಶ್ರೀ ಶಂಕರಪ್ಪ ಗೋಪಾಲಪ್ಪ ಅಚನೂರ್ ಒಂದು ನೂರ ಹನ್ನೆರಡು ರೂಗಳು, ಶ್ರೀ ಬಸವರಾಜ್ ನೀಲ್ಕಂಠಪ್ಪ ಕುಮಚಗಿ ಒಂದು ನೂರ ಒಂದು ರೂಗಳು ಈ ರೀತಿಯಾಗಿ ಕಾಣಿಕೆಯನ್ನ ನೀಡಿದ್ದಾರೆ.
ಆತ್ಮೀಯರೇ, ಇನ್ನೊಂದು ವಿಶಿಷ್ಟವಾಗಿರ್ತಕ್ಕಂತಹ ಸೂಚನೆ ಎಲ್ಲ ತಾಯಂದಿರಿಗೆ ನಾವು ಕೊಡಲು ಬಯಸ್ತಾ ಇದ್ದೇವೆ. ಹದಿನಾರನೇ ತಾರೀಕಿನ ದಿನದಂದು ನಡೀತಾ ಇರತಕ್ಕಂತಹ ರಜತ ಮಹೋತ್ಸವದಲ್ಲಿ ನಡೆಯುವ ಶ್ರೀಗಳ ಅಡ್ಡಪಲ್ಲಕ್ಕಿ ಮಹೋತ್ಸವದ ಮುಂದುಗಡೆ ನಡೀತಾ ಇರ್ತಕ್ಕಂತಹ ಕುಂಭೋತ್ಸವದಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂತಹ ಎಲ್ಲ ತಾಯಂದಿರು ಹಾಗೂ ತಾಯಂದಿರು ನಾಳೆ ನಾಲ್ಕು ಗಂಟೆಗೆ ಶ್ರೀಮಠಕ್ಕೆ ಆಗಮಿಸಬೇಕು. ಶ್ರೀಮಠಕ್ಕೆ ಆಗಮಿಸಿ ತಮಗೆ ಕಾಯಿಯನ್ನ ಕೊಡು ಮಾಡ್ತಾ ಇರ್ತಕ್ಕಂಥ ಒಂದು ತಂಡ ಇರುತ್ತೆ. ಆ ತಂಡದವರನ್ನ ತಾವು ಸಂಪರ್ಕ ಮಾಡಿದ್ರೆ ತಾವು ಅವುಗಳನ್ನ ನಿಮಗೆ ಅಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಅವ್ರು ಮಾಡಿಕೊಡ್ತಾರೆ. ಹದಿನಾರು ವಾರ್ಡ್ಗಳಿಗೂ ಕೂಡ ನಾವು ನಾಲ್ಕು ನಾಲ್ಕು ಜನರಂತೆ ಒಂದೊಂದು ತಂಡವನ್ನ ನೇಮಿಸಿದ್ದೇವೆ. ಅದರ ಪೈಕಿ ಆ ಎರಡೆರಡು ಹೆಸರುಗಳನ್ನ ಮಾತ್ರ ನಾ ಕೂಗ್ತಾ ಇದ್ದೇನೆ. ವಾರ್ಡ್ ನಂಬರ್ ಒಂದರಲ್ಲಿ ಯಲ್ಲಮ್ಮನ ದೇವಸ್ಥಾನದ ವಾರ್ಡ್ ನಂಬರ್ ಒಂದರಲ್ಲಿ ಶ್ರೀಮತಿ ರಾಜೇಶ್ವರಿ ನೀಲ್ನೂರ್ ಹಾಗೂ ಶ್ರೀಮತಿ ಕಸ್ತೂರಿ ಆಡಿನ್ ಇವರನ್ನ ತಾವು ಒಂದನೇ ವಾರ್ಡಿನವರು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ಎರಡರಲ್ಲಿ ಜೈನ ಮಂದಿರದ ಶ್ರೀಮತಿ ಶ್ರೀದೇವಿ ಹಳ್ಳೂರ್, ಶ್ರೀಮತಿ ಗಂಗಾ ಸಾಲಿಮಠ್ ಹಾಗೂ ಅವರ ತಂಡವನ್ನ ತಾವು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ಮೂರರಲ್ಲಿ ಶ್ರೀಮತಿ ಸೌಮ್ಯ ಪಾಟೀಲ್, ಶ್ರೀಮತಿ ದಾನೇಶ್ವರಿ ಬೇಳಿ ಹಾಗೂ ಅವರ ತಂಡದವರನ್ನ ತಾವು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ನಾಲ್ಕು ಅವರು ಕುಸುಮಾ ಕುಂಬಳಾವತಿ ಹಾಗೂ ಪಾರ್ವತಿ ಶಿರಗುಂಪಿ ಈ ಹಾಗೂ ಇವರ ತಂಡ ಇರುತ್ತೆ, ಆ ತಂಡದವರನ್ನ ತಾವು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ಐದು ಪಂಚಾಯಿತಿ ಓಣಿಯಲ್ಲಿ ಶ್ರೀಮತಿ ವಿಜಯಲಕ್ಷ್ಮಿ ಕ್ಯಾದಿಗೇರಿ, ಶ್ರೀಮತಿ ಪುಷ್ಪಾ ಸಿಂಹಾಸನ್ ಇವರ ಒಂದು ತಂಡವನ್ನು ತಾವು ಸಂಪರ್ಕ ಮಾಡಬೇಕು. ಹಾಗೇನೆ ವಾರ್ಡ್ ನಂಬರ್ ಆರರಲ್ಲಿ ಕ್ಯಾದಿಗೇರಿಯವರ ಓಣಿಯಲ್ಲಿ ಶ್ರೀಮತಿ ಯಶೋಧ ಕೋಳೂರ್ ಹಾಗೂ ಸಾವಿತ್ರಿ ಸಿಂಹಾಸನ್ ಇವರ ತಂಡವನ್ನು ತಾವು ಸಂಪರ್ಕ ಮಾಡಬೇಕು, ಆರನೇ ವಾರ್ಡ್ನವರು. ವಾರ್ಡ್ ನಂಬರ್ ಏಳ್ನವರು ಶ್ರೀಮತಿ ಪಾರ್ವತಿ ಮೇದಾರ್, ಶ್ರೀಮತಿ ನೇತ್ರ ನಿಂಬಲಗುಂದಿ ಇವರ ಒಂದು ತಂಡವನ್ನು ತಾವು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ಒಂಬತ್ತರಲ್ಲಿ ಶ್ರೀಮತಿ ಸುಮಿತ್ರಾ ಲಮಾಣಿ ಹಾಗೂ ಶ್ರೀಮತಿ ಜಾನಕಿಬಾಯಿ ಲಮಾಣಿ ಇವರನ್ನ ಈ ತಂಡದವರನ್ನು ತಾವು ಭೇಟಿಯಾಗಬೇಕು. ಶ್ರೀಮತಿ ವಾರ್ಡ್ ನಂಬರ್ ಹತ್ತರಲ್ಲಿ ರತ್ನಾ ಬಿಸ್ನಾಳ್ ಹಾಗೂ ಹುಚ್ಚವ್ವ ಪಾಲ್ತಿ ಈ ಒಂದು ಇವರ ಒಂದು ತಂಡವನ್ನ ತಾವು ಭೇಟಿ ಮಾಡಬೇಕು ವಾರ್ಡ್ ನಂಬರ್ ಹತ್ತರಲ್ಲಿ. ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಶ್ರೀಮತಿ ಅನ್ನಕ್ಕ ಮರಡಿ ಮಠ ಹಾಗೂ ಶ್ರೀಮತಿ ಅನ್ನಪೂರ್ಣ ಪೂಜಾರಿ ಇವರ ಒಂದು ತಂಡವನ್ನು ತಾವು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಶ್ರೀಮತಿ ಭಾರತಿ ಹೊಸಮನಿ ಹಾಗೂ ಶ್ರೀಮತಿ ರತ್ನ ವಂದಲ್ ಇವರ ಒಂದು ತಂಡವನ್ನು ತಾವು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ಹದಿಮೂರರಲ್ಲಿ ಶ್ರೀಮತಿ ರತ್ನಾ ಗಾಣಿಗೇರ್ ಹಾಗೂ ಶ್ರೀಮತಿ ಅಕ್ಷತಾ ಒಡವಡಿಗಿ ಇವರ ಒಂದು ತಂಡವನ್ನು ತಾವು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಶ್ರೀಮತಿ ಛಾಯಾ ಭಟ್ಕುರ್ಕಿ ಹಾಗೂ ಶ್ರೀಮತಿ ಲಕ್ಷ್ಮೀ ಕುರ್ಲಿ ಇವರ ಒಂದು ತಂಡವನ್ನ ತಾವು ಹದಿನಾಲ್ಕನೇ ವಾರ್ಡ್ನವರು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ಹದಿನೈದರಲ್ಲಿ ಶ್ರೀಮತಿ ಭಾರತಿ ಮಡಿಕೇರಿ, ಶ್ರೀಮತಿ ದೀಪಾ ಪಾಟೀಲ್ ಇವರ ಒಂದು ತಂಡವನ್ನು ಹದಿನೈದನೇ ವಾರ್ಡ್ನವರು ಸಂಪರ್ಕ ಮಾಡಬೇಕು. ವಾರ್ಡ್ ನಂಬರ್ ಹದಿನಾರು ಶ್ರೀಮತಿ ಜಯಶ್ರೀ ಹಿರಾಳ್ ಹಾಗೂ ಶ್ರೀಮತಿ ಕಸ್ತೂರಿ ಬೆಲ್ಲದ್ ಇವರ ಒಂದು ತಂಡವನ್ನ, ಹೀಗೆ ಹದಿನಾರು ವಾರ್ಡ್ನಲ್ಲಿ ಇರ್ತಕ್ಕಂತಹ ಎಲ್ಲ ತಾಯಂದಿರು ಒಂದು ನಾಳೆ ನಡೀತಕ್ಕಂಥ ಹದಿನಾರನೇ ತಾರೀಕಿನಂದು ನಡೀತಾ ಇರ್ತಕ್ಕಂಥ ಕುಂಭೋತ್ಸವದ ಎಲ್ಲ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳಿಗಾಗಿ ತಾವುಗಳು ಬಂದು ವಾರ್ಡ್ ನಂಬರ್ ಎಂಟರಲ್ಲಿ ಶ್ರೀಮತಿ ನಂದಾ ಲಕ್ಷ್ಮಣ್ ದ್ಯಾಮಣ್ಣವರ್ ಹಾಗೂ ಸಾವಿತ್ರಿ ಕೆರೂರ್ ಇವರ ಒಂದು ತಂಡವನ್ನ ತಾವು ಸಂಪರ್ಕ ಮಾಡಬೇಕು. ಹೀಗೆ ಹದಿನಾರು ವಾರ್ಡ್ಗಳ ಎಲ್ಲ ತಾಯಂದಿರು ಈಗ ಏನ್ ಅನೌನ್ಸ್ ಮಾಡಿದ್ವಲ್ಲ ಆ ತಂಡದವರನ್ನ ತಾವು ಸಂಪರ್ಕ ಮಾಡಿದರೆ ಅಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕಂತಕ್ಕಂಥದ್ದನ್ನ ಆ ಒಂದು ತಂಡದಲ್ಲಿರ್ತಕ್ಕಂಥ ಸದಸ್ಯರು ತಮಗೆ ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಡ್ತಾರೆ. ಅದಲ್ಲಿ ತಾವು ನಾಳೆ ಅದಕ್ಕಾಗಿ ನಾಳೆ ನಾಲ್ಕು ಗಂಟೆಗೆ ಆ, ಬಂದು ತಾವು ಅದನ್ನ ಸಂಪರ್ಕ ಮಾಡ್ಬೇಕಂತ ತಮ್ಮಲ್ಲಿ ಮತ್ತೊಂದು ವಿನಂತಿಯನ್ನು ಮಾಡ್ತಾ ಈಗ ಪುರಾಣ ಮಂಗಲದಲ್ಲಿ ತಾಯಂದಿರು ದಯವಿಟ್ಟು ದಯವಿಟ್ಟು ನಿಂತ್ಕೊಳ್ಬೇಕು.
ಮಂಗಲ ಮಹಾಮಂಗಲ ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಪರದರ ಶಿವಲಿಂಗ ಜಯ ಪರದರ ಶಿವಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಕರದೀಪಾಲಿಂಗ ವರವಿಂದು ಗುಣಿಲಿಂಗ ಕರದೀಪಾಲಿಂಗ ವರವಿಂದು ಗುಣಿಲಿಂಗ ಸುರಚರ ಶಿವರುಚಿಲಿಂಗ ಸುರಚರ ಶಿವರುಚಿಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಭುವನಮಯ ಪತಿಲಿಂಗ ಭಾವಕ ಮದ್ಗುರುಲಿಂಗ ಭುವನಮಯ ಪತಿಲಿಂಗ ಭಾವಕ ಮದ್ಗುರುಲಿಂಗ ಭಾವಕ ನವಮಹಾಲಿಂಗ ಭಾವಕ ನವಮಹಾಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಶಿವಯೋಗಿಷ್ಟದಲಿಂಗ ಶಿವಹೃದಯ ಪ್ರಭುಲಿಂಗ ಶಿವಯೋಗಿಷ್ಟದಲಿಂಗ ಶಿವಹೃದಯ ಪ್ರಭುಲಿಂಗ ಶಿವಯೋಗಾಲಯಲಿಂಗ ಶಿವಯೋಗಾಲಯಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ಹಾನಗಲ್ ಗುರು ಕುಮಾರೇಶ್ವರ ಮಹಾರಾಜ ಕಿ, ಮರುಳು ಶಂಕರ ದೇವ ಮಹಾರಾಜ ಕಿ, ಒಳ ಹುಚ್ಚೇಶ್ವರ ಮಹಾರಾಜ ಕಿ ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ ದೇವ.
ಆತ್ಮೀಯ ಬಂಧುಗಳು, ದಯವಿಟ್ಟು ತಾವೆಲ್ಲ ಇವತ್ತಿನ ಪುರಾಣದಲ್ಲಿ ಭಾಗಿಗಳಾಗಿ ಪುಣ್ಯ ಸಂಪಾದನೆಯನ್ನು ಮಾಡಿದ್ದೀರಿ. ತಾವೆಲ್ಲ ನಿಧಾನವಾಗಿ ಪ್ರಸಾದ ಸೇವೆಯನ್ನು ಮಾಡಿಕೊಂಡು ಹೋಗ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ, ಎಲ್ಲ ತಾಯಂದಿರು, ಗುರು ಹಿರಿಯರು ಸುರಕ್ಷಿತವಾಗಿ ಅತ್ಯಂತ ಪ್ರೀತಿಯಿಂದ ನಿಧಾನವಾಗಿ ಪ್ರಸಾದವನ್ನ ಸೇವನೆ ಮಾಡ್ರಿ. ಹೆಣ್ಣು ಮಕ್ಕಳಿಗಾಗಿ ಶ್ರೀಮಠದ ಹಿಂದುಗಡೆ, ಗಂಡು ಮಕ್ಕಳಿಗಾಗಿ ಶ್ರೀಮಠದ ಮುಂದುಗಡೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಯಾರೂ ಪ್ರಸಾದವನ್ನ ಕೆಡಿಸದೆ.